ಎಂತ ಮಣ್ಣು ಇಲ್ಲ ಇದ್ರ.
Hi friends, welcome back to my YouTube channel. ಇವಾಗ ಟೈಮು ಒಂದು 6:30 ಆಗಿದೆ. ನಾನು ಒಂದು 5:30ಗೆ ಎದ್ದು ಸ್ವಲ್ಪ ನಂದು ಏನು ಡೈಲಿ ರೊಟೀನಲ್ಲಿ ಏನು ಆ್ಯಡ್ ಮಾಡ್ಕೊಂಡಿರ್ತೀನಿ ಸ್ವಲ್ಪ ಸ್ವಲ್ಪ ಓದೋದನ್ನ ಅದನ್ನು ಮಾಡಿಕೊಂಡು ಇವಾಗ ಅಂಗಡಿಯಲ್ಲಿ ಕುತ್ಕೊಂಡಿದ್ದೀನಿ. 6:30ಗೆ ಅಂಗಡಿ ಓಪನ್ ಮಾಡಬೇಕು ಬೆಳಗ್ಗೆ, ಯಾಕಂದರೆ ಹಾಲಿಗೆ ಮತ್ತು ಬೆಳಗ್ಗೆ ಟಿಫನ್ಗೆ ಐಟಮಿಗೆ ಬರೋರೆಲ್ಲ ಬರ್ತಾ ಇರ್ತಾರೆ. ಹಾಗಾಗಿ 6:30ಗೆ ಓಪನ್ ಮಾಡಿ ಸ್ವಲ್ಪ ಕಸ್ಟಮರ್ ಕಡಿಮೆ ಆದ ತಕ್ಷಣ ನೋಟ್ಸ್ ಇಟ್ಕೊಂಡಿರ್ತೀನಲ್ಲ, ಅದನ್ನು ಡೈಲಿ ನ್ಯೂಸ್ ಪೇಪರು ಅಂಗಡಿ ಓಪನ್ ಮಾಡಿದ ಮೇಲೆ ನಾನು ನೋಡೋದು. ಹಾಗಾಗಿ ನಾನು ಡೈಲಿ ನ್ಯೂಸ್ ಪೇಪರ್ ನೋಡಿ ಸ್ವಲ್ಪ ನೋಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ PDO exams ಆದಾಗಿಂದ ಇದನ್ನೇ ಒಂಥರ ರೊಟೀನ್ ಥರ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಯಾವುದಾದ್ರು ಕಾಲ್ಫರ್ ಆದರೆ ಹೆಲ್ಪ್ ಆಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಓದ್ತಾ ಇದ್ದೀನಿ. ನನಗೆ ಬೆಳಗಿನ ಜಾವ ಸ್ವಲ್ಪ ಟೈಮ್ ಸಿಕ್ಕತ್ತೆ, ಬಿಟ್ಟರೆ ನನಗೆ ಸಂಜೆ ನಮಿಷನ್ಗೆ ಹೇಳ್ಕೊಡ್ತಾ ಕೆಲವು ಸಲ ಟೈಮ್ ಸಿಕ್ಕತ್ತೆ. ಅದು ಯೂನಿಟ್ ಟೆಸ್ಟ್ ಏನಾದ್ರು ಇತ್ತು ಅಂದರೆ ಅವನಿಗೆ ಆ ಟೈಮು ಸಿಕ್ಕಲ್ಲ, ಯಾಕೆಂದರೆ ಅವನಿಗೆ ಹೇಳ್ಕೊಡೋದಾಗ್ತದೆ. ಹಾಗಾಗಿ ಸ್ವಲ್ಪ ಸ್ವಲ್ಪನಾದರೂ ಓದ್ಕೊಳ್ತಾ ಬರುವ ಅಂತೇಳಿ ಓದ್ಕೊಳ್ತಾ ಇದ್ದೀನಿ. ನನ್ನ ಮಕ್ಕಳು ಬೇಗ ಎದ್ಬಿಡ್ತಾರೆ, ಇಬ್ಬರು ಅಷ್ಟೇ, ನಮಿಷು ಅಷ್ಟೇ, ಭುವನು ಅಷ್ಟೇ. ಯಾಕೆಂದರೆ ರಾತ್ರಿ ಸ್ವಲ್ಪ ಬೇಗ ಮಲಗಿಸ್ತೀನಿ ಊಟ ಮಾಡಿಸಿ, ಹಾಗಾಗಿ ಬೇಗ ಏಳ್ತಾರೆ. ರಾತ್ರಿ 9, 9:30 ಒಳಗೆ ಇಬ್ಬರು ಮಲಗಿಬಿಡ್ತಾರೆ. ಅದಕ್ಕೆ ನನಗೆ ಒಂದು ಬೆಳಗ್ಗೆ ಶಾಲೆಗೆ ಹೋಗೋದಾಗಲಿ, ಅವನನ್ನು ರೆಡಿ ಮಾಡೋದಾಗಲಿ, ತಿಂಡಿ ತಿನ್ನಿಸೋದು ಯಾವುದು ಪ್ರಾಬ್ಲಮ್ಮೇ ಅನಿಸಲ್ಲ. ಯಾಕೆಂದರೆ ಬೇಗ ಎದ್ದಿರ್ತಾನಲ್ಲ, ಹಾಗಾಗಿ ಸ್ವಲ್ಪ ಏನಾದರೂ ಹೋಮ್ವರ್ಕ್ ಇದ್ದರೂ ಕೂಡ ಬೆಳಗ್ಗೆನೇ ಅವನಿಗೆ ಮಾಡಿಸ್ತೀನಿ. ಬ್ಯಾಲೆನ್ಸ್ ಏನಾದ್ರು ನೆನ್ನೆ ರಾತ್ರಿದು ಉಳಿದಿದ್ರೆ. ಅಮ್ಮ ಇವಾಗ ಮಗುಗಂತ ಮಣ್ಣಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಏನಂದರೆ ಅವನಿಗೆ ದೋಸೆ ಇಡ್ಲಿ ಎಲ್ಲ ಕೊಡ್ತೀವಿ, ಬಟ್ ಅವ್ನು ತಿನ್ನಲ್ಲ ಜಾಸ್ತಿ. ಇದು ರಾಗಿ ಮಣ್ಣೆ ಆದರೆ ತುಂಬ ಹೊತ್ತು ಹೊಟ್ಟೆ ತುಂಬ ತಿಂತಾನೆ, ಹಾಗಾಗಿ ನಮಗೂ ಖುಷಿ. ಸೊ ನೀವು ನೋಡ್ತಿದ್ರಲ್ಲ, ಇದು ಇನ್ನೊಂದು ಕಿಚನ್ನು ಲಾಸ್ಟಲ್ಲಿದೆ. ನಾನು ಯೂಶ್ವಲಿ ಅಡುಗೆ ಮಾಡೋದಲ್ಲಿ ವೆಜ್ ಏನಾದರೂ ಅಡುಗೆ ಇದ್ದರೆ ಇಲ್ಲಿ ಮಾಡ್ತೀವಿ. ಮಗುಗೇನಾದ್ರು ಮಾಡಿಸೋದಿದ್ರೆ ಅಮ್ಮ ಯಾವಾಗಲೂ ಈ ಕಿಚನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ವೆಜ್ ಅಡುಗೆ ಎಲ್ಲ ಅಮ್ಮನೇ ಮಾಡೋದು, ಹಾಗಾಗಿ ಈ ಕಿಚನ್ ಜಾಸ್ತಿ ಅವ್ರದ್ದೇ, ಅವರೇ ಯೂಸ್ ಮಾಡೋದು. ನೆನ್ನೆ ನೈಟ್ ತನಕನೂ ತುಂಬ ಕಸ್ಟಮರ್ಸ್ ಇದ್ದರು, ಬೆಳಗ್ಗೆನೇ ವೇಕೆಟ್ ಆದರು ಮೇಲ್ ರೂಮಲ್ಲಿ. ಹಾಗಾಗಿ ಅವ್ರದ್ದು ಏನೋ ಚೆಕ್ಔಟ್ ಆಗಿರ್ತಾರಲ್ಲ, ಆದಮೇಲೆ ಯಾವ ಕಸ್ಟಮರ್ ಬರ್ತಾರೆ ಅಂತ ಗೊತ್ತಾಗಲ್ಲ. ಹಾಗಾಗಿ ಬೇಗ ಬೇಗ ಅಂದರೆ ಬೆಡ್ ಕವರೆಲ್ಲ ಚೇಂಜ್ ಮಾಡೋದು ಅಥವಾ ಬೆಡ್ ಕವರೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋದು ಎಲ್ಲ ಮಾಡ್ತೀನಿ.
ಸೊ ನೋಡಿ, ಕಸ್ಟಮರ್ ವೆಕೆಟ್ ಆದಮೇಲೆ ಹಿಂಗಿರತ್ತೆ ಯೂಶ್ವಲಿ ರೂಮು. ಇವರೇ ಪರವಾಗಿಲ್ಲ, ಇನ್ನು ಕೆಲವರು ಅಂತೂ ವೇಸ್ಟನ್ನೆಲ್ಲ ಅಲ್ಲಲ್ಲೇ ಬಿಸಾಕಿ ಹೋಗಿರ್ತಾರೆ. ಸೊ ಏನೂ ಮಾಡಲಿಕ್ಕಾಗಲ್ಲ, ನಮ್ಮ ಡ್ಯೂಟಿನೂ ನಾವು ಮಾಡಲೇಬೇಕಾಗ್ತದೆ. ಸೊ ಇನ್ನೊಂದು ಬುಕ್ಕಿಂಗ್ ಇತ್ತು, ಹಾಗಾಗಿ ರಪ್ಪ ರಪ್ಪ ಬೇಗ ಮಾಡ್ಕೊಂಡು ಬಿಡುವ ಅಂಥೇಳಿ ಅವ್ರು ವೆಕೆಟ್ ಆದ ತಕ್ಷಣ ನಾನು ರೂಮ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಒಂದು ಗೋಡೆ ಇತ್ತು ಮಧ್ಯೆ, ಅದನ್ನು ಒಡೆದು ನಾವು ದೊಡ್ಡ ರೂಮ್ ಮಾಡಿಬಿಟ್ಟಿದ್ದೀವಿ. ಆಲ್ಮೋಸ್ಟ್ 10 ಮೆಂಬರ್ಸ್ ಈ ರೂಮಲ್ಲಿ ಹಿಡಿಸ್ತಾರೆ. ಸೊ ಒಂದು ಸಣ್ಣ ಕಿಚನ್ ಕೂಡ ಉಂಟು. ಈ ರೀತಿ ನಾವೇ ರೆಡಿ ಮಾಡ್ಕೊಂಡಿದ್ದೀವಿ ಇದನ್ನು. ನಮ್ಮ ಕಸ್ಟಮರ್ ಹೆಂಗೆ ಅಂದರೆ ಒಂದು 10 ಜನ 12 ಜನ ಒಟ್ಟೊಟ್ಟಿಗೆ ಬರುವಾಗ ಒಂದೇ ಕಡೆ ಇರಬೇಕು ಅಂತ ಅಂದ್ಕೊಳ್ತಾರೆ. ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಸ್ವಲ್ಪ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾವು ಈ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ಸೀಸನಲ್ಲಿ ನಾವು AC ಎಲ್ಲ ಹಾಕಿಸ್ಬೇಕು ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಏನಾಗ್ತದೆ ಅಂತ, ವರ್ಕೌಟ್ ಆಗ್ತದೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಇದು ಮೇಲ್ಗಡೆ ರೂಮ್ ಮಾತ್ರ ಶೀಟಿಂದು, ಶೀಟಿಗೆ ಇದು ಏನು ಮೇಲ್ಗಡೆ ಫ್ಲೋರಿಂಗ್ ಎಲ್ಲ ಮಾಡಿಸ್ಬೇಕು. ಹಾಗಾಗಿ ಎಷ್ಟು ಖರ್ಚು ಬರ್ತದೆ ಏನು ಕೊಟೇಶನ್ನು ಎಲ್ಲ ನೋಡಿಕೊಂಡು ಪ್ಲ್ಯಾನ್ ಮಾಡುವ ಅಂತ ಇದ್ದೀವಿ. ಸೊ ಈ ರೂಮಲ್ಲಿ ನೆನ್ನೆ ಖಾಲಿ ಇತ್ತು, ಹಾಗಾಗಿ ಬೆಳಗ್ಗೆ ಎದ್ದು ನಾನು ಇಲ್ಲೇ ಕುತ್ಕೊಳ್ತೀನಿ ಜಾಸ್ತಿ ಓದಲಿಕ್ಕೆ. ಆ್ಯಂಡ್ ಈಚೆ ಒಂದು ರೂಮ್ ಇದೆ, ಇದರಲ್ಲಿ ಒಂದು 4 ಜನ ಆರಾಮಾಗಿ ಇರ್ತಾರೆ. ಯಾರು ಇಲ್ದಿದ್ರೆ ನಾವು ಆರಾಮಾಗಿ ಫ್ರೀಯಾಗಿ ಆಚೆ ಈಚೆ ಹೋಗ್ತಿರ್ತೀವಿ. ಯಾರಾದ್ರು ಇದ್ದರೆ ಆಲ್ಮೋಸ್ಟ್ ನಮ್ಮದೊಂದು ರೂಮ್ ಇದೆ, ಅದಕ್ಕೆ ಅಟ್ಯಾಚು ಬಾತ್ರೂಮು ಎಲ್ಲ ಉಂಟು, ಅಲ್ಲೇ ಇರ್ತೀವಿ. ಸೊ ಇಷ್ಟು ಬಟ್ಟೆ ಉಂಟು. ನಮ್ಮ ಮಕ್ಕಳ ಬಟ್ಟೆ ಎಲ್ಲ ನಾನೇ ಕೈಯಲ್ಲಿ ಒಗಿತೀನಿ, ಹಾಗಾಗಿ ಇದನ್ನೆಲ್ಲ ವಾಶ್ ಮಾಡಬೇಕು, ಇನ್ನೂ ಕೆಲಸ ಸುಮಾರಿತ್ತು. ಇದು ಅದಲ್ಲದೆ ಗಿಡಗಳೆಲ್ಲ ತುಂಬ ಒಣಗೋಗ್ಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕುವ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇದು ನಮಗೆ ನಮ್ಮ ಮನೆ ಹಿಂದೆಯೇ ಇರುವಂಥ ಹೊಳೆ. ಆಲ್ರೆಡಿ ನಾನು ನಿಮ್ಮ ಹತ್ರ 2-3 ಸಲ ಹೇಳಿದ್ದೀನಿ. ಈ ಹೊಳೆ ದಾಟಿ ಸ್ವಲ್ಪ ಆಚೆ ಹೋದರೆ ಬೀಚು. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಬೀಚು ಯಾವ ಥರ ನಮ್ಮದು ಇದಕ್ಕೆ ನಮ್ಮದು ಸೈಟಿಗೆ ಯಾವ ಥರ ಅಟ್ಯಾಚ್ ಆಗುತ್ತೆ ಅಂತಲೂ ತೋರಿಸ್ತೀನಿ. ಆರಾಮಾಗಿ ಇಲ್ಲಿ ನಮ್ಮದು ರೆಸಾರ್ಟಿಗೆ ಯಾರಾದ್ರು ಬಂದರೆ ಬೀಚಿಗೂ ಹೋಗಿ ಆರಾಮಾಗಿ ಬರ್ತಾರೆ, ಯಾಕಂದರೆ ವಾಕಬಲ್ ಡಿಸ್ಟೆನ್ಸು ನಮ್ಮ ಮನೆಯಿಂದ ಬೀಚಿಗೆ. ಆ್ಯಕ್ಚುಲಿ ಇದು ಹೊಳೆ ಜಾಗ, ನಾವೇ ಸ್ವಲ್ಪ ಮಣ್ಣು ಮತ್ತು ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಮುಂದೆ ತೊಗೊಂಡಿದ್ದೀವಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇನ್ನು ಇಲ್ಲಿ ಮುಂದೆ ಬ್ರಿಡ್ಜ್ ಮಾಡಬೇಕು, ಮತ್ತು ಸ್ವಲ್ಪ ನಿಂತ್ಕೊಳ್ಳೋಕ್ಕೆಲ್ಲ ಜಾಗ ಮಾಡಬೇಕು, ಆ ಥರದ್ದೆಲ್ಲ ಪ್ಲ್ಯಾನಿಂಗ್ ಉಂಟು. ನೋಡಬೇಕು ಮುಂದೆ ಸ್ವಲ್ಪ ಸ್ವಲ್ಪನೇ, ಅಂದರೆ ಒಂದೇ ಸಲ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರೆ ನಮಗೂ ಕಷ್ಟ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ದಿನ ಕಳೆದ ಹಾಗೆ ಚೂಚೂರೆ ಜೋಡಿಸ್ಕೊಂಡು ದುಡ್ಡನ್ನ ಒಂದೊಂದೇ ಡೆವಲಪ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇಲ್ಲಿ ಸ್ವಲ್ಪ ಗಿಡ ಹಾಕಿದ್ವಿ. ತುಂಬ ಜನ ಹೇಳ್ತಾಯಿದ್ರು ಉಪ್ಪು ನೀರು ಬರಲ್ಲ ಅಂತ, ಬಟ್ ದಿನ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ, ಹಾಗಾಗಿ ಸ್ವಲ್ಪ ಚೆನ್ನಾಗಾಗಿದೆ. ಅಮ್ಮನೂ ಅಷ್ಟೇ ಅಲ್ಲಿಂದ ಇಲ್ಲಿಂದ ಎಲ್ಲ ಒಂದೊಂದು ಒಂದೊಂದು ಥರ ಗಿಡಗಳನ್ನೆಲ್ಲ ತೊಗೊಂಬಂದು ಹಾಕಿದ್ದಾರೆ. ಪುಟ್ಟ ಗಾರ್ಡನ್ ಥರ ಆಗೋಗಿದೆ. ಸೊ ನಂಗೆ ಮೊದಲಿಂದನೂ ಗಾರ್ಡನಿಂಗು, ಒಳ್ಳೊಳ್ಳೆ ಗಿಡ ಬೆಳೆಸಬೇಕು, ಹೂವು ಇದೆಲ್ಲ ತುಂಬ ಇಷ್ಟ. ಹಾಗಾಗಿ ಎಲ್ಲ ನಾನೇ ಸ್ವಲ್ಪ ಕಾಳಜಿ ತಗೊಂಡು ನೋಡ್ಕೊಳ್ತೀನಿ.
ಸೊ ಇದು ಯೂಶ್ವಲಿ ಇಲ್ಲಿಯವರೆಲ್ಲ ಏನು ಹೇಳ್ತಾರೆ ಅಂದರೆ, ಇದು ಬೀಚಿಂದು ಸಮುದ್ರದ ಬ್ಯಾಕ್ ವಾಟರು ಅಂತ ಹೇಳ್ತಾರೆ. ಬಟ್ ಗೂಗಲ್ ಮ್ಯಾಪ್ ನೋಡಿದಾಗ ಇದನ್ನು ಸೀತಾ ನದಿ ಅಂತಲೇ ಹೇಳ್ತಾರೆ. ನಿಮಗೆ ನಾನು ಸಾಧ್ಯ ಆದರೆ ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ. ಈ ನದಿ ಸಮುದ್ರಕ್ಕೆ ಸೇರೋ ಒಂದು ಜಾಗ, ಅದು ಕೂಡ ನಮಗೆ ಹತ್ರನೇ. ಅದನ್ನು ಡೆಲ್ಟಾ ಬೀಚ್ ಅಂತ ಹೇಳ್ತೀವಿ. ನೋಡಿ, ಇದೆಲ್ಲ ಗಿಡಗಳು ನಾನು ಹಾಕಿರೋದು. ಸೊ ಇಲ್ಲಿ ಹತ್ತಿ ಮರ ಇತ್ತು, ತುಂಬ ದೊಡ್ಡಕ್ಕೆ ಬೆಳೆದ್ಬಿಟ್ಟಿತ್ತು. ನಾವು ಅದನ್ನು ಈ ಸಲ ಕಟ್ ಮಾಡಿಸಿದ್ದೀವಿ. ಇದೊಂದು ಪ್ಲ್ಯಾಂಟು, ಇದು ಚೆನ್ನಾಗಿ ಬಂದಿದೆ. ಸೊ ಅಲ್ಲಿ ಚಪ್ರದ ಥರ ಕಾಣ್ತಾ ಉಂಟಲ್ಲ, ಅದೆಲ್ಲ ಮೊಳಿ. ಮೊಳೆ ಅಂದರೆ ಮರವಾಯಿ ಅಂತ. ಮೊದಲೆಲ್ಲ ಅದೆಲ್ಲ ಎಲ್ಲರಿಗೂ ಗೊತ್ತಿರಲಿಲ್ಲ. ಇವಾಗ ಇವಾಗ ಯೂಟ್ಯೂಬಲ್ಲೆಲ್ಲ ಬೇರೆ ಬೇರೆ ಡಿಶಸ್ ಎಲ್ಲ ಮಾಡೋದು ತೋರ್ಸೋದು ನೋಡೋದ್ರಿಂದ ಎಲ್ಲರಿಗೂ ಗೊತ್ತಾಗಿದೆ. ಸೊ ಇಲ್ಲಿ ನೋಡಿ, ಕಾಣ್ತಾ ಉಂಟಲ್ಲ, ಆ ಚಪ್ರ ಪೂರ್ತಿ ಮೊಳಿನೇ. ಸೊ ನೋಡಿ, ನದಿ ಎಷ್ಟು ಪ್ರಶಾಂತವಾಗಿರುತ್ತೆ ಅಂತ ಹೇಳಿದ್ರೆ, ಅದು ಹುಣ್ಣಿಮೆಯಲ್ಲಿ ಅಥವಾ ಅಮಾವಾಸ್ಯೆಗೆಲ್ಲ ಫುಲ್ಲು ನೀರು ತುಂಬಿಡುತ್ತೆ. ಆವಾಗ ಇನ್ನೂ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಎಷ್ಟು ಪ್ರಾಣಿಗಳು ಜೀವಿಗಳು ಇದರೊಳಗಿದೆ ಅಂತ ಹೇಳಿದ್ರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಕ್ರ್ಯಾಬ್ ಉಂಟು, ಮತ್ತು ಎಟ್ಟಿ ಸೀಗಡಿ ಅಂತೀರಲ್ವ ಅದುಂಟು, ಮೊಳಿ ಉಂಟು, ಎಲ್ಲ ಉಂಟು. ಸೊ ಇವಾಗ ನಾನು ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ದೋಸೆ ನೆನ್ನೆ ರಾತ್ರಿ ಕಡ್ದಿಟ್ಟಿದ್ದೆ. ನಾನು ಯೂಶ್ವಲಿ ಗ್ರೈಂಡ್ರಲ್ಲೇ ಕಡಿಯೋದು, ಹಾಗಾಗಿ ಚೆನ್ನಾಗಿ ಬರುತ್ತೆ ದೋಸೆ ಎಲ್ಲ. ಮೀನು ಸಾರು ಅಷ್ಟೇ ಗ್ರೈಂಡ್ರಲ್ಲೇ ಮಾಡೋದು. ನಮ್ಗೆ ಇವಾಗ ಇವಾಗ ಗ್ರೈಂಡ್ರ್ ಅಡ್ಜಸ್ಟ್ ಆಗಿಬಿಟ್ಟು ಮಿಕ್ಸಿಯಲ್ಲಿ ಮಾಡಿದ್ರೆ ಚೆನ್ನಾಗೇ ರುಚಿನೇ ಅನಿಸಲ್ಲ. ಸೊ ಎಲ್ಲದಕ್ಕೂ ಗ್ರೈಂಡ್ರೇ ಆಲ್ಮೋಸ್ಟ್ ಯೂಸ್ ಮಾಡೋದು. ಭುವನಂದು ಟಿಫನ್ ಆಯಿತು, ಅಮ್ಮ ಮಾಡಿಸ್ತಾರೆ. ನಾನು ನಮೀಷನ್ಗೆ ಒಂದೆರಡು ದೋಸೆ ತಿನ್ನಿಸಿ ಶಾಲೆಗೆ ಕಳಿಸ್ತೀನಿ. ಸೊ ತುಂಬ ಜನ ಹೇಳ್ತಾರೆ ನಾನ್ ಸ್ಟಿಕ್ಕಲ್ಲೆಲ್ಲ ಚೆನ್ನಾಗಿ ಬರತ್ತೆ ಅಂತ. ಬಟ್ ನಮ್ಮ ಮನೇಲಿ ನಾನ್ ಸ್ಟಿಕ್ ಯಾವ ಪಾತ್ರೆನೂ ಯೂಸ್ ಮಾಡೋಲ್ಲ. ಹಾಲು ಕಾಯಿಸ್ಲಿಕ್ಕಾಗಲಿ, ದೋಸೆ ಮಾಡಲಿಕ್ಕಾಗಲಿ, ಯಾವುದಕ್ಕಂದ್ರೆ ಯಾವುದಕ್ಕೂ ನಾನ್ ಸ್ಟಿಕ್ ಯೂಸ್ ಮಾಡೋಲ್ಲ. ಎಲ್ಲ ಈ ರೀತಿ ಹಂಚೆ ಯೂಸ್ ಮಾಡೋದು. ಸೊ ಇವಾಗ ನಮಿಷ ಬೆಳಗ್ಗೆ ಬೇಗ ಎದ್ದು ಹೋಮ್ವರ್ಕ್ ಸ್ವಲ್ಪ ಮಾಡ್ತಾಯಿದ್ದ. ನೆನ್ನೆ ಯೂನಿಟ್ ಟೆಸ್ಟ್ ಇತ್ತು, ಸ್ವಲ್ಪ ಕಲಿಸ್ತಾ ಇದ್ದೆ. ಇವತ್ತು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ನೋಡಿರಿ, ಏನಾದರೂ ಒಂದು ಶಾರ್ಪ್ ಇರೋದು ಇಟ್ಕೊಂಡೇ ಇರ್ತಾನೆ ಯಾವಾಗಲೂ, ಅವನಿಗೆ ಅದೇ ಅಭ್ಯಾಸ. ಸೊ ಇವನು ಸ್ಲೇಟಲ್ಲಿ ಬರೆಯೋದ್ರಿಂದ ತುಂಬ ಚೆನ್ನಾಗಾಗಿದೆ ಹ್ಯಾಂಡ್ ರೈಟಿಂಗು. ಅವ್ರ ಶಾಲೆಯಲ್ಲಿ ಇದೊಂದು ತುಂಬ ಒಳ್ಳೆಯ ಅಭ್ಯಾಸ ಅಂತಲೇ ಹೇಳ್ಬೋದು. ಸ್ಲೇಟಲ್ಲೇ ಬರಿಬೇಕು ಬೆಳಗ್ಗೆ ಹೋಮ್ವರ್ಕ್ ಏನಿದೆ, ನೆನ್ನೆ ದಿನ ಏನು ಕಲಿಸಿರ್ತಾರೆ ಅದು ಕನ್ನಡ ಸ್ಲೇಟಲ್ಲಿ ಬರೀತಾನೆ. ಸೊ ಇದು ಮರ್ವಾಯಿ, ಇದೇ ಒಳ್ಳೆಯದು ನಮಗೆ. ಮರ್ವಾಯಿ ಆಗಿರ್ಬೋದು ಅಥವಾ ಮೀನಾಗಿರ್ಬೋದು ತುಂಬ ಫ್ರೆಶ್ಶಾಗಿ ಸಿಕ್ಕತ್ತೆ. ಹಾಗಾಗಿ ಅದ್ರ ರುಚಿ ತುಂಬ ಇರುತ್ತೆ. ಇದು ಅಷ್ಟೇ, ಒಂದು ಸುಕ್ಕ ಮಾಡಿದ್ವಿ ಅಂತ ಹೇಳಿದ್ರೆ ಅಷ್ಟು ಟೇಸ್ಟ್ ಇರುತ್ತೆ. ನೋಡ್ಬೋದು ನೀವು, ತುಂಬ ದೊಡ್ಡ ದೊಡ್ಡ ಸೈಜ್ ಮರ್ವಾಯಿ. ಇದನ್ನು ಕ್ಲೀನ್ ಮಾಡಿ ಇವಾಗ ಸುಕ್ಕಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದರಲ್ಲಿ ಮಾಂಸನೂ ಅಷ್ಟೇ ತುಂಬ ಇರುತ್ತೆ. ಕೆಲವರು ಗೊತ್ತಿರಲ್ಲ ಏನಂದರೆ, ಅಮಾವಾಸ್ಯೆ ಟೈಮು ಹುಣ್ಣಿಮೆ ಟೈಮಲ್ಲಿ ಇದನ್ನು ತಗೊಳ್ಬಾರ್ದು. ತಗೊಂಡ್ರೆ ಅದರೊಳಗೆ ಮಾಂಸ ಜಾಸ್ತಿ ಇರಲ್ಲ. ಬೇರೆ ಟೈಮಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಸೊ ನನಗೂ ಇವಾಗ ಇವಾಗ ಗೊತ್ತಾಗ್ತಾ ಉಂಟು, ಯಾಕೆಂದರೆ ನನ್ನ ಹಸ್ಬೆಂಡ್ ಇದೇ ಊರಿನವರು ಆಗಿರೋದ್ರಿಂದ ಅವರಿಗೊಂದಷ್ಟು ನಾಲೆಡ್ಜ್ ಇದೆ ಇದ್ರ ಬಗ್ಗೆ ಎಲ್ಲ.
ಸೊ ಈಗ ಅಡುಗೆ ಎಲ್ಲ ರೆಡಿ ಮಾಡಿ ಒಂದು 3 ಗಂಟೆ ಮೇಲೆ ಫ್ರೀ ಆಗ್ತೀನಿ. ಅಷ್ಟರೊಳಗೆ ನಮಿಷನು ಬಂದುಬಿಡ್ತಾನೆ. ನಾವು ಚಹಾ ಮಾಡಿ ಕುತ್ಕೊಳ್ಳುವಾಗ ನಮಿಷ ಬಂದಿರ್ತಾನೆ. ಸೊ ಇವಾಗ ಸಂಜೆ ಆಗಿದೆ, ಎಲ್ಲ ಮಕ್ಕಳು ಒಟ್ಟಿಗೆ ಸೇರ್ಕೊಂಡಿದ್ದಾರೆ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಮೀನು ಹಿಡಿತಾರೆ. ಇದನ್ನು ಹಾಕಿ ಒಂದಿನ ಬಿಟ್ಬಿಡ್ತಾರೆ. ಅದರೊಳಗೆ ಏನಾದರೂ ತಿನ್ಲಿಕ್ಕೆ ಹಾಕಿ ಮೀನಿಗೆ ಬಿಟ್ಬಿಡ್ತಾರೆ. ಆವಾಗ ಅದರೊಳಗೆ ಯಾವುದಾದ್ರೂ ಮೀನು ಬಂದಿರುತ್ತೆ. ಸೊ ನಮ್ಮನೆ ಹಿಂದೆ ಇತ್ತು, ನಾನು ಟ್ರೈ ಮಾಡುವ ಅಂತೇಳಿ ಮಾಡ್ತಾಯಿದ್ವಿ. ಸೊ ತುಂಬ ತಕ್ಷಣ ಸಿಕ್ಕಲ್ಲ, ಏನಂದರೆ 2ರಿಂದ 3 ದಿನ ಅಥವಾ ಸುಮಾರು ಹೊತ್ತು ಹಾಗೆ ಬಿಟ್ಟರೆ ಮಾತ್ರ ಸಿಕ್ಕತ್ತೆ. ನಾವು ನೋಡುವ ಅಂತ ಸುಮ್ಮನೆ ಟ್ರೈ ಮಾಡ್ತಾಯಿದ್ವಿ. ಮಕ್ಕಳೆಲ್ಲ ಇದ್ರಲ್ಲ, ಹಾಗಾಗಿ ಗಮ್ಮತ್ತಾಗ್ತಾಯಿತ್ತು. ಸೊ ಏನಂದರೆ ಇದು ನಮ್ಗೆ ಒಂದು ಮೀನು ಸಿಕ್ತು, ಅದನ್ನು ನಾವು ಅಲ್ಲಿ ಪ್ಲೇಟ್ ಪಾತ್ರೆಯಲ್ಲಿ ಹಾಕಿ ಇಟ್ಟಿದ್ದೀವಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ಒಂದು ಮೀನು ಸಿಕ್ತು. ಸೊ ನಾವು ಇದನ್ನು ಪಾತ್ರೆಯಲ್ಲಿ ಹಾಕಿ ಇಟ್ಟಿದ್ದೀವಿ. ಸ್ವಲ್ಪ ಹೊತ್ತಾದರೆ ಅದು ಸತ್ತೋಗ್ತದೆ, ಯಾಕೆಂದರೆ ಅದು ಉಪ್ಪು ನೀರಲ್ಲಿ ಇದ್ದಿದ್ದು. ನಾವಿಲ್ಲಿ ಬಾವಿ ನೀರು ಹಾಕಿಟ್ರೆ ಅದು ಬದುಕಲ್ಲ, ಸತ್ತೋಗ್ಬಿಡ್ತದೆ. ಮಕ್ಕಳು ಸ್ವಲ್ಪ ಆಟ ಆಡಲಿ ಅಂತ ನಾನು ಇಟ್ಟಿದ್ದೀನಿ ಅಷ್ಟೇ. ಇನ್ನು ಸ್ವಲ್ಪ ಹೊತ್ತಿಗೆ ಬಿಡ್ತೀನಿ ಕೆಳಗೆ. ಸೊ ಇಲ್ಲಿ ಹಾಗೆ ತುಂಬ ಅಂದರೆ ತುಂಬ ಮೀನುಗಳುಂಟು. ಆಚೆ ಈಚೆ ಸ್ವಲ್ಪ ದೊಡ್ಡ ದೊಡ್ಡ ಮಕ್ಕಳೆಲ್ಲ ಅಲ್ಲಿ ಹೊಳೆ ಹತ್ರ ನಿಂತ್ಕೊಂಡು ತುಂಬ ಮೀನು ಹಿಡಿತಾರೆ. ಸೊ ನಾವು ನೋಡೋಣ, ಟ್ರೈ ಮಾಡೋಣ ಅಂತ ಮಾಡಿದ್ವಿ, ಒಂದು ಮೀನು ಸಿಕ್ಬಿಡ್ತು. ಇದೆಲ್ಲ ನಮಿಷನ್ ಫ್ರೆಂಡ್ಸು. ಕೆಲವು ಸಲ ಸಂಜೆ ಟೈಮ್ ಬರ್ತಾರೆ, ಕೆಲವು ಸಲ ಬರಲ್ಲ. ಹೋಮ್ವರ್ಕ್ ಎಲ್ಲ ಜಾಸ್ತಿ ಇತ್ತು ಅಂದರೆ ಬರಲ್ಲ, ಏನಾದರೂ ಇದ್ದರೆ ಬರ್ತಾರೆ. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಹೊರಡುವ ಅಂತ ಹೊರಟ್ವಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಬೀಚ್ ಹತ್ರ ಇದ್ದೀವಿ. ಒಂದು ಬೀಚ್ ಎದುರು ರೋಡ್ ಬಿಟ್ಟು ಅದ್ರ ಹಿಂದಿನ ರೋಡಲ್ಲಿ ನಮ್ಮ ಮನೆ ಇರೋದು. ತುಂಬ ಸಂಜೆ ಅಂದರೆ ಸನ್ಸೆಟ್ ಎಲ್ಲ ಮುಗ್ದೋಗಿತ್ತು ನಾವು ಬರುವಾಗ. ಸನ್ಸೆಟ್ ಮುಗಿದ ಮೇಲೆ ದೊಡ್ಡ ದೊಡ್ಡ ಅಲೆಗಳು ಬರ್ತವೆ, ಹಾಗಾಗಿ ನೀರಲ್ಲೇ ಸನ್ಸೆಟ್ ಆದಮೇಲೆ ಆಟ ಆಡಲಿಕ್ಕೆ ಬಿಡಲ್ಲ ಯೂಶ್ವಲಿ. ನಾನು ಹಾಗೆ ಬಿಡಲಿಲ್ಲ. ಮತ್ತು ನಮಿಷನ್ ಕಾಲು ಇವಾಗ ಇವಾಗ ರೆಡಿ ಆಗ್ತಾಯಿದೆ, ಅವ್ನು ಬಿಟ್ಬಿಟ್ರೆ ತುಂಬ ಓಡ್ತಾನೆ, ಹಾಗಾಗಿ ಬಿಡ್ತಾಯಿಲ್ಲ. ನಾನು ಹಾಗೆ ಸ್ವಲ್ಪ ಶೂಟ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ ಬೀಚ್ ಹತ್ರ. ಸೊ ಫ್ರೆಂಡ್ಸ್, ನಮ್ಮೂರು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ನಾನು ಬರೀ ಮಾತಲ್ಲಿ ಹೇಳಿದ್ರೆ ಅದು ನಿಮ್ಗೆ ಅರ್ಥನೂ ಆಗಲ್ಲ. ಎಕ್ಸ್ಪೀರಿಯೆನ್ಸ್ ಮಾಡಬೇಕಷ್ಟೇ. ನಾವು ಇದ್ದು ಇಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀವಿ, ನಮ್ಗೆ ತುಂಬ ಖುಷಿ ಇದೆ. ಸೊ ನೋಡಿ, ಇದು ರೋಡು, ಅದು ಬೀಚು. ಆ್ಯಂಡ್ ನಮ್ಮ ವೆಹಿಕಲ್ ರೋಡ್ ಮೇಲೆ ಹೋಗ್ತಾ ಇದೆ, ಅದು ಬೀಚು. ಈಚೆ ಸೈಡ್ ನೋಡಿ ಕಾಣ್ತಾ ಇದೆಯಲ್ಲ, ಅದು ಹೊಳೆ. ಹೊಳೆ ಮತ್ತು ಬೀಚು ಬಂದು ಸೇರೋ ಜಾಗ ಡೆಲ್ಟಾ ಪಾಯಿಂಟು. ಈ ರೋಡಿಂದ ಸ್ವಲ್ಪ ಮುಂದೆ ಹೋದರೆ ನಮ್ಮ ಮನೆ ಈ ಥರ ಇದೆ. ಒಟ್ಟಾರೆ ನಾವು ಒಂದು ದ್ವೀಪದ ಮಧ್ಯೆ ಇದ್ದೀವೇನೋ ಅಂತ ಅನಿಸುತ್ತೆ. Because ಎಲ್ಲ ಕಡೆಯೂ ನೀರು, ಮಧ್ಯೆ ಮಾತ್ರ ನಮ್ಮದು ಜಾಗ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.